ಶಿಕ್ಷಣದಲ್ಲಿ ಅಂತಲ್ಲ, ಎಲ್ಲದರಲ್ಲಿಯೂ ಸ್ಥಳೀಯತೆಯ ಸ್ಥಳೀಯತೆಯ ಫ್ಲೇವರ್ ಹೊರಟು ಹೋಗ್ತಾ ಇದೆ. ಈ ಸ್ಥಳೀಯತೆಯ ಫ್ಲೇವರ್ ಹೊರಟು ಹೋಗ್ತಾ ಇದೆ ಅಂತೇಳಿ ಹೇಳುವಾಗ, ಹೊರಟು ಹೋಗ್ತಾ ಇದೆ ಅಂತೇಳಿ ಹೇಳುವ ಒಂದು ಭಾವನೆಯೂ ಕೂಡ ಅದನ್ನು ಉಳಿಸಿಕೊಳ್ಳಬೇಕು ಅನ್ನುವ ಒಂದು ಪ್ರಜ್ಞೆಯ ಪ್ರತಿಫಲವಾಗಿಯೇ ಬಂದಿರ್ತದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಳ್ಳೋದು. ಈ ಸಂದರ್ಭದಲ್ಲಿ ಏನಾಗಿದೆ, ಆರ್ಥಿಕ ವಿಕಾಸವೇ ಸಾರ್ವತ್ರಿಕ ವಿಕಾಸ ಅನ್ನುವ ಚಿಂತನೆ ಬಂದು ಅದು ಎಷ್ಟರ ಮಟ್ಟಿಗೆ ಅಂತೇಳಿದರೆ, ನನಗೆ ಇತ್ತೀಚೆಗೆ ಒಂದು ಅನುಭವ ಆಯಿತು. ನಾನು ಹೆಸರನ್ನು ಹೇಳಲಿಕ್ಕೆ ಹೋಗುವುದಿಲ್ಲ, ಯಾಕೆಂದರೆ ಯಾರ ಮನಸ್ಸಿಗೆ ಬೇಸರ ಆಗೋದು ಬೇಡ, ಇನ್ನೊಬ್ಬರನ್ನು ಬೇಸರಗೊಳಿಸುವುದು ನಮ್ಮ ಉದ್ದೇಶ ಅಲ್ಲ. ಆ ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದರೆ, ಇಪ್ಪತ್ತೈದು ವರ್ಷ ನಂತರ ಅಮೇರಿಕಕ್ಕೆ ಹೋಗಲಿಕ್ಕೆ ವೀಸಾ ಸಿಗಲಿಕ್ಕೆ ಸುಲಭವಾಗುವ ಹಾಗೆ ಈಗಲೇ ಹುಟ್ಟಿದ ಮಗುವಿಗೆ ನಾಮಕರಣ ಮಾಡೋದು. ಹೆಸರಿಡುವಾಗ ಈ ಹೆಸರಾದರೆ ವೀಸಾ ಸುಲಭದಲ್ಲಿ ಕೊಡ್ತಾರೆ. ಈ ರೀತಿಯಲ್ಲಿಯೂ ಒಂದು ನಾವು ಆರ್ಥಿಕ ವಿಸ್ತರಣೆಯ ಚಿಂತನೆ ಬಂದಿರುವಾಗ ಸ್ಥಳೀಯತೆಯ ಫ್ಲೇವರ್ ಸಹಜವಾಗಿಯೇ ಸ್ವಲ್ಪ ಕಡಿಮೆ ಆಗ್ತದೆ. ಆದರೆ ಬಿಟ್ಟು ಹೋಗ್ತದೆ ಅಂತ ನಾವು ಭಾವಿಸಬಾರದು. ಯಾಕೆಂದರೆ ಭರವಸೆಗಳನ್ನು ನಾವು ಕಳೆದುಕೊಳ್ಬೇಕಾಗಿಲ್ಲ. ಭರವಸೆ ಹೊರಟು ಹೋಗ್ತಾ ಇದೆ ಅಂತ ಹೇಳುವಾಗಲೇ ಮನುಷ್ಯ ಹೊಸ ದಾರಿಯನ್ನು ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಡುವುದು. ಅಂತ ಹೊಸ ದಾರಿಯ ಪ್ರ ಪ್ರಯತ್ನದ ಫಲವಾಗಿಯೇ ಈ ಪುಸ್ತಕಗಳು ಕೂಡ ಬಂದದ್ದು. ಕ್ರಿಯೇಟಿವ್ ಆದ ಚಿಂತನೆ ಇಲ್ಲದೆ ಇಂಥ ಪುಸ್ತಕ ರಚನೆಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಒಂದು ಶ್ರೀಮಂತವಾದ ಸಾಂಸ್ಕೃತಿಕ ಬದುಕನ್ನು ಈ ಪುಸ್ತಕಗಳು ಹೇಳ್ತವೆ. ನನ್ನ ಅಜ್ಜ ಕಂಡಕ್ಟರ್ ಆಗಿದ್ದರು, ನನ್ನ ತಂದೆ ಕಂಡಕ್ಟರ್ ಆಗಿದ್ದರು, ಸ್ವಲ್ಪ ಕಾಲ ಇಲ್ಲಿ ಏನೋ ಕೆಲಸವನ್ನು ಮಾಡ್ತಾ ಇದ್ದರು. ಈ ಈ ಕತೆಗಳೆಲ್ಲ ಬರುವಂಥದ್ದು ಕತೆ ಅಲ್ಲ, ಇದು ಸತ್ಯ. ಈ ಘಟನೆಗಳೆಲ್ಲ ಇದ್ದಾವೆಲ್ಲ, ಈ ಘಟನೆಗಳೆಲ್ಲ ಏನು ಮಾಡ್ತವೆ ಅಂತ ಹೇಳಿದರೆ, ಒಂದು ಆರ್ಥಿಕ ಹಿನ್ನೆಲೆ, ಸಾಂಸ್ಕೃತಿಕ ಶ್ರೀಮಂತಿ, ಈ ಎರಡರ ನಡುವಿನ ಒಂದು ಆಸೆ, ಭರವಸೆ, ನೋವು, ವಿಷಾದ, ಸಂಭ್ರಮ, ಸಂಕಟ, ಇದೆಲ್ಲವನ್ನು ಒಂದು ಸಮಗ್ರ ರೂಪದಲ್ಲಿ ಇದು ಕೊಡ್ತದೆ. ಇದಕ್ಕಿರುವ ಮಹತ್ವದ ಮತ್ತೊಂದು ಅಂಶ ಏನು ಅಂತ ಹೇಳಿದರೆ, ಈ ಸಾಂಸ್ಕೃತಿಕ ಅನಿ ಅನುಭವಗಳು ಸಾಮಾನ್ಯವಾಗಿ ನಮ್ಮ ಸಾಂಸ್ಕೃತಿಕ ಪರಿಸರ ಅಂದರೆ ಜಾತಿ, ಧರ್ಮ ಇತ್ಯಾದಿಗಳನ್ನು ಅವಲಂಬಿಸಿ ನಿರ್ಧಾರ ಆಗ್ತದೆ ಒಂದಷ್ಟು ಮಟ್ಟಿಗೆ. ಅದು ಬಾಲ್ಯಕ್ಕೆ ಬಂದಾಗ ಇನ್ನೂ ಜಾಸ್ತಿ. ಎಷ್ಟು ಡೋಂಗಿಗಳು ಶುರುವಾಗಿದ್ದಾವೆ ಅಂತೇಳಿದ್ರೆ ಅಪ್ರಾಮಾಣಿಕವಾಗಿಯೇ ಮಾತಾಡೋದು ಅಂತ. ಅಂದರೆ ಒಂದು ನನಗೀಗ ಐವತ್ತು ವರ್ಷ ವಯಸ್ಸು ಸ್ಟಾರ್ಟ್ ಆಯಿತು. ಈ ಐವತ್ತು ವರ್ಷ ವಯಸ್ಸು, ಐವತ್ತು ಐವತ್ತು ವರ್ಷದ ಹಿಂದೆನಿಂದಲೂ ಕೂಡ ಈಗ ನಾನು ಹೇಗಿದ್ದೇನೆಯೋ ಹಾಗೆಯೇ ಇದೆ ಅಂತ ಹೇಳಲಿಕ್ಕೆ ಟ್ರೈ ಮಾಡು. ನಾನು ಬಹಳ ಲಿಬರಲ್ ಆಗಿದ್ದೆ, ಅದು ನಾನು ಅದು ಬಾಲ್ಯದಲ್ಲಿ ಹಾಗೆ ಇತ್ತು ಹೀಗೆ ಇತ್ತು, ಸೋ ಅಡ್ವಾನ್ಸ್ಡು ಪ್ರತಿಯೊಬ್ಬನ ಬಾಲ್ಯವೂ. ಅಂದರೆ ಇದು ಸುಳ್ಳು. ಆದರೆ ಇಲ್ಲಿ ಮಾತನಾಡಿದ ಅನೇಕ ಲೇಖಕರಲ್ಲಿ ಅತ್ಯಂತ ಪ್ರಾಮಾಣಿಕತೆ ಏನಿತ್ತಂದರೆ, ನಮ್ಮ ಮನೆಯಲ್ಲಿ ಮಡಿ ಮೈಲಿಗೆಗಳು ಇತ್ತು ಅಂತಲೇ ಬರೀತಾರೆ, ಇರಲಿಲ್ಲ ಅಂತ ಹೇಳುವುದಿಲ್ಲ. ಮತ್ತು ಅದನ್ನು ಎಸ್ಕೇಪ್ ಮಾಡಿ ಹಾರಿಸಿಕೊಂಡು ಹೋಗಲಿಲ್ಲ, ಹೇಳಬೇಕಾದ್ದನ್ನು ಹೇಳದೆ ಹಾರಿಸಿಕೊಂಡು ಹೋಗಲಿಲ್ಲ. ನಮ್ಮ ಮನೆಯಲ್ಲಿ ಮಡಿ ಮೈಲಿಗೆಗಳಿತ್ತು, ಅವರನ್ನು ಹೊರಗೆ ನಿಲ್ಲಿಸ್ತಾ ಇದ್ರು. ಬೆಳೀತಾ ಬೆಳೀತಾ ಹಾಗೆ ಹೇಳುವಾಗ ಇನ್ನೊಂದು ನಮ್ಮ ಹತ್ರ ಒಂದು ನಿರಾಶಾದಾಯಕ ಉತ್ತರ ಇರ್ತದೆ.
ತುಂಬ ಜನ ಹೇಳ್ತಾರೆ, ಎಲ್ಲ ಹಿರಿಯರೇ ಇದ್ದಾರೆ, ಕಿರಿಯರು ಯಾಕೆ ಇಲ್ಲ ಅಂತ. ಯಾಕಂದ್ರೆ ಸ ಪ್ರಾಮಾಣಿಕವಾಗಿ ಮಾತನಾಡಿದ್ದಾರೆ ಅಂತ ಹೇಳುವಂಥದ್ದು. ಆ ಒಂದು ಬದುಕನ್ನು ಕಂಡುಕೊಳ್ಳುವ ಕೆಲಸವನ್ನು ಈ ಪುಸ್ತಕಗಳ ಮೂಲಕ ಮಾಡಲಾಗಿದೆ. ಇದು ಇದೇ ಗಡಿ ಪ್ರದೇಶದಲ್ಲೇ ವಾಸಿಸುವ ಮುಂದಿನ ತಲೆಮಾರಿನವರಿಗೆ, ಅವರಿಗೆ ನಮ್ಮ ಹಿರಿಯ ಜನರ ಬದಲೇ ಹೇಳ್ಬೋದು ಅಂತ ತೊಂಬತ್ತೊಂಬತ್ತು ಶೇಕಡ ಗ್ಯಾರಂಟಿ ಹೇಳ್ಬೋದು. ಇಲ್ಲಿ ಒಂದು ಕಲಿಕೆಯ ಕುರಿತ ತೀವ್ರವಾದ ಆಸಕ್ತಿ, ಅವರ ಬಾಲ್ಯ ಮತ್ತು ಯೌವನದ ಜೀವನದ ಕುರಿತಾಗಿ ಅವರು ಮಾತನಾಡುವಾಗ ಅಲ್ಲಲ್ಲೇ ಕಂಡುಕೊಳ್ಬೋದು. ಒಬ್ಬರು ಪೂನಾದಲ್ಲಿ ಹೋಗಿ ನೆಲೆಸಿದ್ದಾರೆ, ಇನ್ನೊಬ್ಬರು ಗಲ್ಫಿಗೆ ಹೋಗಿದ್ದಾರೆ, ವಾಪಸ್ ಬಂದಿದ್ದಾರೆ, ಮತ್ತೊಬ್ಬರು ಮೈಸೂರಲ್ಲಿದ್ದಾರೆ, ಇನ್ನೊಬ್ಬರು ಬೆಂಗಳೂರಲ್ಲಿದ್ದಾರೆ. ಹೀಗೆ ಏನೇನೋ ಬದುಕು ನಮ್ಮನ್ನು ಎಲ್ಲೆಲ್ಲಿಗೋ ಸಾಗಿಸ್ತದೆ. ಆದರೆ
ಅವರನ್ನು ನೋಡಿದಾಗ ಅವರಿಗೆ ವಯಸ್ಸಾಗಿದ್ದೋ ನಮಗೆ ವಯಸ್ಸಾಗಿದ್ದೋ ಅಂತೇಳಿ ಅವರು ಈಗ ಯಾವ ರೀತಿಯ ವೇಗೋತ್ಕರ್ಷವನ್ನು ಪಡೆದಿದ್ದಾರೆ ಎಂಬತ್ತರ ನಂತರ ಅಂತ ಹೇಳಿದ್ರೆ ಬಹುಶಃ ನೂರೈವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ. ನಮಗೆ ಕೆಲವೊಮ್ಮೆ ಮುಜುಗರ ಆಗ್ತಾ ಇದೆ, ನಾವು ಏನು ಸಾಧಿಸಲೇ ಇಲ್ಲ ಇವರು ಮುಂದೆ ಅಂತ ಕೆಲವೊಮ್ಮೆ ಕೀಳರಿಮೆ ಆಗ್ತಾ ಇದೆ. ಈಗ ನಾನು ಇಪ್ಪತ್ತೈದು ವರ್ಷ ಆಯ್ತಂತೆ, ಅಷ್ಟಾದಾಗ ಕಾಣುದಿಲ್ಲ. ವಯಸ್ಸಾಗುವುದು ದೇಹಕ್ಕೆ ಮಾರಾಯ, ಮನಸ್ಸಿಗಲ್ಲ. ಅವರ ಈ ವೇಗವನ್ನು ನೋಡುವಾಗ ನಾನು ನನ್ನ ಬೆನ್ಸ್ ಕಾರಲ್ಲಿ ಈಗ ಇನ್ನೂರು ಕಿಲೋಮೀಟರಲ್ಲಿ ಓಡಬೇಕು, ಓಡಿಸಬೇಕಾದಂಥ ಅನಿವಾರ್ಯತೆ ಬಂದಿದೆ. ಇವರ ಒಂದು ಡಿಸೀಸ್ ಚೊಕ್ಕಡಿಯವರಿಗೆ ಕೇಳಿ, ಅಂದ್ರೆ ರೋಗ ಇಲ್ಲದವನು ಆರೋಗ್ಯವಂತ ಅಂತ. ಈಗ ಇಲ್ಲಿ ಬಂದವರು ಎಲ್ಲರಿಗೂ ಇನ್ಕ್ಲೂಡಿಂಗ್ ಮೀ, ನನಗೂ ಇದೆ ಬಿ ಪಿ ಇದೆ, ಶುಗರ್ ಇದೆ, ನಾನು ಮಾತ್ರೆ ತಗೊಳ್ತೇನೆ. ಆದರೆ ಯೋಗ ಮಾಡ್ತೀನಿ, ಜಿಮ್ ಕಸರತ್ತು ಮಾಡ್ತೇನೆ. ಅಂದ್ರೆ ಪ್ರಿವೆಂಟಿವ್ ಆಸ್ಪೆಕ್ಟಿಗೆ ಜಾಸ್ತಿ ಆಸ್ಪದ ಕೊಡ್ತೇವೆ. ಈಗ ಪ್ರತಿಯೊಬ್ಬರಿಗೂ ರೋಗ ಇರುವ ಕಾರಣ ಈ ಎಂಥೂಸಿಯಾಸಮ್ ಟು ವರ್ಕ್ ಅಂದ್ರೆ ಜೀವನೋತ್ಸಾಹವೇ ಆರೋಗ್ಯ ಅಂತ ಹೇಳಿ. ಬಹುಶಃ ಅತಿ ಹೆಚ್ಚು ಜೀವನೋತ್ಸಾಹ ಇರುವುದು ನಮ್ಮ ಬನ್ನರಿ ಅವರಿಗೆ ಅಂತ ನನ್ನ ಪ್ರಾಮಾಣಿಕವಾದಂಥ ಅಭಿಪ್ರಾಯ. ಆ ಜೀವನೋತ್ಸಾಹವನ್ನು ಅವರು ನಮಗೆ ತುಂಬ್ತಾ ಇದ್ದಾರೆ, ಅದು ನನಗೆ ಸಂತೋಷ. ನಾನಿವತ್ತು ಹಲ್ಲು ಕೀಳೋದನ್ನು ಬಿಟ್ಟಿದ್ದೇನೆ, ಇಲ್ಲಿ ಬಂದಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಜೀವನೋತ್ಸಾಹ ನಮಗೆ ಸಿಕ್ಕಿದರೆ ಒಂದು ನಾಲ್ಕು ದಿವಸ ಜಾಸ್ತಿ ಬದುಕ್ಬೋದು ಅಂತೇಳಿ. ನನಗೆ ಜಾಸ್ತಿ ಆಗಲಿಲ್ಲ, ಐವತ್ತೆರಡು, ಚೊಕ್ಕಾಡಿಯವರಿಗೆ ಐವತ್ತು, ಬನಾರಿಯವರು ತುಂಬ ಮುಂದೆ ಇದ್ದಾರೆ ಎಂಬತ್ತೈದು.
ಬರೆದಿದ್ದಾರೆ. ಇವರಿಗೆ ಅಭಿನಂದನೆಗಳು.
ಪಾರ್ವತಿ ದೇವಿ ಪಿ ಅವರನ್ನು ವೇದಿಕೆಗೆ ಆಹ್ವಾನಿಸಿ.
ಇತ್ಯಾದಿ ವಿಚಾರಗಳನ್ನು ಹೇಳ್ತಾ ಹೋದಾಗ ಬಹುಶಃ ಅವರ ತಂದೆ ತಾಯಿಯ ಹೆಸರು ಮತ್ತು ಅಲ್ಲಿ ನನ್ನ ತಂದೆ ತಾಯಿಯ ಹೆಸರು, ಅವರ ಹೆಸರಿರುವಲ್ಲಿ ನನ್ನ ಹೆಸರು ಹಾಕಿದರೆ ಬಹುಶಃ ಅವರ ಬದುಕು ನನ್ನ ಬದುಕಾಗಬಹುದು. ಅಷ್ಟು ಸಾಮ್ಯತೆ ಇದೆ ಅಂತ ಬರಹದಲ್ಲಿ. ಮಧ್ಯಸ್ಥರು ಅಂತ ಒಂದು ಒಬ್ಬರು ಸಂದರ್ಶನ ಮಾಡಿದ್ದೆ, ನನಗೆ ಅದು ಕೆಲವು ವಿಷಯಗಳು ಗೊತ್ತಿರಲಿಲ್ಲ. ಅವರು ಅವರ ಬಾಲ್ಯದ ಬಗ್ಗೆ ಹೇಳ್ತಾ, ಈಗ ಒಂದನೇ ಕ್ಲಾಸು ಎರಡನೇ ಕ್ಲಾಸ್ ಇದ್ದಾಗ ಅರ್ಧನೆಯ ಕ್ಲಾಸ್ ಇತ್ತಂತೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ನನಗೆ ಗೊತ್ತಿಲ್ಲ. ಆಗ ಹೇಳು ಅರ್ಧನೆಯ ಕ್ಲಾಸು ನಾನು ಪಾಸಾಗಿದ್ದೆ ಅಂತ. ನನಗೆ ಅವರಿಗೆ ಫೋನ್ ಮಾಡಿದ್ದು, ಎಂತ ಸರಿ ತಪ್ಪಿ ಬರ್ತದ ನೀವು ಅರ್ಧನೇ ಕ್ಲಾಸ್ ಅಲ್ಲ, ಅದು ಆವಾಗ ಇತ್ತು ಅಂತ. ಅರ್ಧನೇ ಕ್ಲಾಸ್ ಆಗಿ ಮತ್ತೆ ಒಂದನೇ ಕ್ಲಾಸಿಗೆ.
ಇದು ನನಗೆ ವಿಷಯ ಗೊತ್ತಿಲ್ಲ. ಶೀಲಾಲಕ್ಷ್ಮಿಯವರು ಬಂದಿದ್ದಾರೆ. ಅವರು ಸಂದರ್ಶನ ಮಾಡುವಾಗ ಮಾಡಿದ ಸಂದರ್ಭದಲ್ಲಿ ಒಂದು ವಿಷಯ ಹೇಳಿದರು. ಏನು ಅಂತೇಳಿ, ಬಾಲ್ಯದಲ್ಲಿ ಭದ್ರಗಿರಿಯವರ ಅಚ್ಯುತದಾಸರ ಹರಿಕಥೆಯನ್ನು ಕೇಳಿ ಶ್ರೀಕೃಷ್ಣ ಪಾರಿಜಾತದ ಪ್ರಸಂಗವನ್ನು ಕೇಳ್ತಾ ಕೇಳ್ತಾ ನಮಗೂ ಅಂತ ಒಂದು ತೋಟ ಮಾಡಬೇಕು ಅಂತಾಗಿ ಮತ್ತು ಹೂವಿನ ಕಡೆಗೆ ಇದೆಲ್ಲ ಬಹಳ ಸೂಕ್ಷ್ಮವಾದಂಥ ಸಂಗತಿಗಳು. ಇದು ಈಗ ಅರವಿಂದ ಚೊಕ್ಕಾಡಿಯವರು ಹೇಳಿದ ಹಾಗೆ ಇದು ಎಲ್ಲೋ ನಮ್ಮ ಬದುಕಿಗೆ ಒಂದು ಕನೆಕ್ಟ್ ಆಗ್ತವೆ ಅಂತ. ಈ ವಿಷಯಗಳೆಲ್ಲ ಎಲ್ಲೋ ನಮ್ಮ ಬದುಕಿಗೆ ಒಂದು ಕನೆಕ್ಟ್ ಆಗ್ತವೆ. ಇಂಥ ವಿಚಾರ ಮೂಲಕವೇ ಇದೊಂದು ಸತ್ಯವನ್ನು ನಾವು ತಿಳ್ಕೋಬೇಕು ಅಂತ. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯವನ್ನು ಅಧ್ಯಯನ ಮಾಡಿದವರಿಗೆ ಗೊತ್ತಿರ್ಬೋದು. ಅಲ್ಲಿ ಒಂದು ಒಂದು ಶಬ್ದ ಬರ್ತದೆ, ಆತ್ಮದ ಅಂಧಕಾರದ ಸ್ಥಿತಿ ಅಂತ ಒಂದು ಶಬ್ದ ಬರ್ತದೆ. ಏನು ಅಂದರೆ, ಅವ ಒಬ್ಬ ಒಬ್ಬ ದಾಸ ಅಥವಾ ಒಬ್ಬ ಭಕ್ತ, ಮೂರು ಜನ ಇದ್ದಾರೆ. ಆ ಎಲ್ಲ ಸಂದರ್ಶಕರನ್ನು ಕೂಡ ಸಂದರ್ಶನ ಮಾಡಿದ್ದು ಮೊಬೈಲ್ನ ಮೂಲಕ. ಈ ಪುಸ್ತಕದ ಕರೆಕ್ಷನ್ ಮಾಡುವಂಥದ್ದು ಮಾಡಿ ಮಾಡಿದ್ದು ಶ್ವೇತ ಅಂತ, ನಾನು ಯಾರು ನೋಡಲಿಲ್ಲ, ನಾನು ಇಲ್ಲಿವರೆಗೆ ನೋಡಲಿಲ್ಲ. ಅವರೊಟ್ಟಿಗೆ ಸಂಪರ್ಕ ಮಾಡಿದ್ದು ಮೊಬೈಲ್ನ ಮೂಲಕ. ಪುಸ್ತಕದ ಎಲ್ಲ ವಿನ್ಯಾಸವನ್ನು ಮಾಡಿದ್ದು ವಿಷ್ಣು ಕೀರ್ತಿ ಅಂತ, ಅವರು ಬೆಂಗಳೂರು, ಅವರನ್ನು ನಾನು ನೋಡಲಿಲ್ಲ, ಅವರು ಬೆಂಗಳೂರಿನಲ್ಲಿದ್ದಾರೆ. ಅದು ಸಂಪರ್ಕ ಮಾಡಿದ್ದು ಮೊಬೈಲ್ನ ಮೂಲಕ. ಈಗ ನಮಗೆ ಅರ್ಥ ಆಗ್ಬೋದಲ್ಲ, ಮೊಬೈಲನ್ನು ನಾವು ಬೈತೇವೆ ಒಂದು ಕಡೆಯಲ್ಲಿ, ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿದರೆ ಮೊಬೈಲು ಎನ್ನುವ ತಂತ್ರಜ್ಞಾನವು ಒಂದು ಸಂಸ್ಕೃತಿಯನ್ನು ಕಟ್ಟುವುದಕ್ಕೆ ಹೇಗೆ ಪ್ರಯೋಜನಕ್ಕೆ ಬರ್ತದೆ.
ಸಭಾಸದ ಮಹನೀಯರೇ, ನಿಮಗೆಲ್ಲ ನನ್ನ ಪ್ರೀತಿಯ ವಂದನೆಗಳು. ಸಾಹಿತ್ಯ ಭೀಷ್ಮ ಅಂತ ಕರೆದಿದ್ದಾರೆ. ಭೀಷ್ಮ ಪಿತಾಮಹ ಮಹಾಭಾರತದ ಕೇಂದ್ರ ವ್ಯಕ್ತಿ. ಯಾಕೆಂದರೆ ಪಾಂಡವರ ಸಾಮ್ರಾಜ್ಯವನ್ನು ಕಟ್ಟಿದ್ದು ಭೀಷ್ಮ, ಅದನ್ನು ಕಂಡುಕೊಂಡದ್ದು ಕೌರವರು ಮತ್ತು ಪಾಂಡವರು. ಆಗ ಭೀಷ್ಮ ಅನ್ನೋ ವ್ಯಕ್ತಿ ಅದನ್ನು ಬಹಳ ಅಧ್ಯಯನ ಮಾಡುವಾಗ ನಮಗೆ ವಿಶೇಷ ಸಂಗತಿಗಳು ಎದುರಾಗುತ್ತವೆ. ಕಾಸರಗೋಡಲ್ಲಿ ಬದುಕಬೇಕಾದ್ರೆ ಭೀಷ್ಮನಾಗಿರಬೇಕು. ಸಾಧಾರಣ ವ್ಯಕ್ತಿಗೆ ಕಾಸರಗೋಡಲ್ಲಿ ಬದುಕಲಿಕ್ಕೆ ಅಸಾಧ್ಯ ಎಂಬುದು ನಿಮಗೆ ತಿಳಿದ ವಿಷಯ. ಈಗಾಗಲೇ ಹೇಳಿದರು, ಕರ್ನಾಟಕವನ್ನು ಬೈತಾರೆ, ಕೇರಳವನ್ನು ಬೈದಿಲ್ಲ ಅಂತ. ಕಾರಣ ಅಂದರೆ ಕಾಸರಗೋಡು ಕಳ್ಕೊಂಡದ್ದು ಕರ್ನಾಟಕ, ಕೇರಳ ಪಡ್ಕೊಂಡದ್ದು. ಯಾರು ಕಳ್ಕೊಂಡಿದ್ದಾರೆ ಅವರು ಬೈಯುವುದು ನಮ್ಮ ಕರ್ತವ್ಯ, ಯಾರು ಪಡ್ಕೊಂಡಿದ್ದಾರೆ ಅವರ ಬುದ್ಧಿವಂತಿಕೆ ಹೋಗುವುದು ನಮ್ಮ ಕರ್ತವ್ಯ. ನನ್ನ ನನ್ನ ಅಭಿಪ್ರಾಯ. ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಳುವಂತಹ ಈ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಡಾಕ್ಟರ್ ರಮಾನಂದ ಬನಾರಿಯವರು ನನ್ನ ಸ್ನೇಹಿತರು. ಅವರು ಇಂತಹ ಒಂದು ಭಗೀರಥ ಯತ್ನ ಅಥವಾ ಹರ್ಕ್ಯುಲಿಯನ್ ಟಾಸ್ಕ್ ಅದನ್ನು ಮಾಡಿದ್ದು ಒಂದು ಅದ್ಭುತ ಸಂಗತಿ. ಜೀವನದಲ್ಲಿ ಹಲವು ಅದ್ಭುತಗಳಿವೆ. ಏನಂದರೆ, ಒಂದು ನಮ್ಮ ಹುಟ್ಟು, ಇನ್ನೊಂದು ಅದ್ಭುತ ಇರುವುದು ನಾವು ಈಗಲೂ ಬದುಕಿದ್ದೇವೆ. First is our birth, next we are still alive. ಇದೇ ಎರಡು ಅದ್ಭುತಗಳು. ಯಾಕೆ ಹುಟ್ಟಿದ್ದೇವೆ, ಹೇಗೆ ಹುಟ್ಟಿದ್ದೇವೆ ಅಂತ ಎಷ್ಟು ಚರ್ಚೆ ಮಾಡಿದರೂ ಕೂಡ ಅದಕ್ಕೆ ಉತ್ತರ ಸಿಗುವುದಿಲ್ಲ. ನಾಯಮಾತ್ಮ ಪ್ರಯೋಜನ ಲಭ್ಯೋ ನ ಬಹುನಾಸುತೇನ. ಯಾವ ಉಪನಿಷತ್ತುಗಳು, ಯಾವ ವೇದಗಳಾಗಲಿ, ಯಾವ ವಿಜ್ಞಾನಗಳಾಗಲಿ ಈ ಪ್ರಪಂಚದ ರಹಸ್ಯಗಳು ಅರ್ಥಗೊಳ್ಳಲಿಕ್ಕೆ ಸಾಧ್ಯ. ಅದು ವಿಸ್ಮಯ ಆಗಿ ಉಳಿಯುತ್ತದೆ. ಬರ್ನಾಡ್ ಶಾ ಎಂಬ ನಾಟಕಕಾರರಲ್ಲಿ ಒಬ್ಬರು ಕೇಳಿದರು, ಈ ವಿಶ್ವದಲ್ಲಿ ಮಹತ್ವದ ಘಟನೆ ಏನು ಅಂತ. ಬರ್ನಾಡ್ ಶಾ ಹೇಳಿದ್ದು ಮೈ ಬರ್ತ್, ನನ್ನ ಜನನವೇ ಮಹತ್ವ ಘಟನೆ ಅಲ್ವಾ? ನಾವು ಬದುಕಿದರೆ ಮಾತ್ರ ಇದು ಗೊತ್ತಾಗುವುದು. ನಮ್ಮ ಪ್ರಜ್ಞಾಪೂರ್ವಕವಾಗಿ ನಾವು ಇದನ್ನು ತಿಳಿಯುತ್ತೇವೆ. ಪ್ರಜ್ಞೆ ಎಂಬುದು ಬಹಳ ಪ್ರಧಾನ. ಆಹಾರ, ನಿದ್ರ, ಭಯ, ಮೈಥುನ ಅಂತ ಸಾಮಾನ್ಯ ಪಶುಗಳಿಂದ ನರಾಣ ಪ್ರಜ್ಞಾಗಿ ದೇಶ ಮದಿಗೋ ವಿಶೇಷ ಪ್ರಜ್ಞಾನದಿಂದ ಪಶುಗಳು ಸಮಾನ. ನಮಗೆ ಪ್ರಜ್ಞೆ, ಈ ಪ್ರಜ್ಞೆಯ ಮೂಲಕ ನಾವು ಈ ಲೋಕವನ್ನು ಅರಿತುಕೊಳ್ಳಲು ಪ್ರಯತ್ನ ಮಾಡುತ್ತೇವೆ. ಆಹಾರ, ನಿದ್ರ, ಭಯಗಳು, ಈ ಭಯದಿಂದಾಗಿ ನಮ್ಮ ಮನಸ್ಸು ದೇವರನ್ನು ಶಿಕ್ಷಿಸುತ್ತದೆ. ಈ ಭಯವನ್ನು ಹೋಗಲಾಡಿಸಲಿಕ್ಕೋಸ್ಕರ ನಾವು ಹಲವು ಚಟುವಟಿಕೆಗಳಲ್ಲಿ ನಿರತರಾಗಿರ್ತೇವೆ. ಕಾವ್ಯ, ಶಾಸ್ತ್ರ, ಕಲೆ ಇತ್ಯಾದಿ ವಿಷಯಗಳನ್ನು ನಾವು ಪಡೆದುಕೊಂಡು ಅದನ್ನು ಪಡೆದುಕೊಂಡು ನಮ್ಮ ಮನಸ್ಸನ್ನು ಈ ಭಯದಿಂದ ನಿವಾರಿಸಲು ಪ್ರಯತ್ನ ಪಡ್ತೇವೆ. ಹಾಗೆ ನಮಗೆ ಕಾವ್ಯ, ಶಾಸ್ತ್ರ, ವಿಜ್ಞಾನ ಎಲ್ಲ ಬೆಳೆದು ಬರ್ತದೆ. ಎಷ್ಟಾದರೂ ಕೂಡ ಮನುಷ್ಯನು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಈ ಪ್ರತಿ ಈ ಪ್ರಪಂಚದ ರಹಸ್ಯ ಸಾಧ್ಯವೇ ಇಲ್ಲ. ಉದಾಹರಣೆಗೆ ನೀವು ಬೆನ್ನನ್ನು ನೋಡಿ ಸಾಧ್ಯ ಇಲ್ಲ.
ಅವರು ಪರಸ್ಪರ ಅರ್ಥ ಮಾಡಿಕೊಳ್ಳುವುದಕ್ಕೂ ತಮ್ಮನ್ನು ತಮ್ಮ ಒಳಗೆ ಹೋಗಿ ಇನ್ನಷ್ಟು ಶೋಧನೆ ಮಾಡೋದಕ್ಕೂ ತಕ್ಕದಾದಂತಹ ಒಂದು ಸಂದರ್ಭವನ್ನು ಒದಗಿಸಿಕೊಟ್ಟಿದ್ದಾರೆ ರಮಾನಂದ ಬನಾರಿಯವರು. ಇಲ್ಲಿ ಒಳ್ಳೆಯ ಚಿಂತನೆಗಳೆಲ್ಲ ನಡೆದಿವೆ. ಅದರ ನಡುವೆ ಒಂದು ಮಾತು ನಾನು ಕೇಳಿದೆ, ಸ್ತ್ರೀವಾದದ ಬಗ್ಗೆ ತುಂಬಾ ಮಾತುಗಳು ಬರ್ತವೆ, ಆದರೆ ಪುರುಷವಾದ ಯಾಕಿಲ್ಲ ಅಂತ ಹೇಳಿ. ಆ ಬಗ್ಗೆ ನನ್ನ ಒಂದು ಕಿವಿ ಮಾತು ಏನಂತ ಹೇಳಿದ್ರೆ, ಪುರುಷರೆಲ್ಲರೂ ಸ್ತ್ರೀವಾದಿಗಳು, ಆದ ಕಾರಣ ಯಾರಿಗೂ ಕೂಡ ಪುರುಸೊತ್ತಿಲ್ಲ, ಪುರುಷರ ಬಗ್ಗೆ ಯೋಚಿಸೋದಕ್ಕೆ ಪುರುಷರಿಗೆ ಪುರುಸೊತ್ತಿಲ್ಲ. ಈ ಸಂದರ್ಭದಲ್ಲಿ ಅಲ್ಲಲ್ಲಿ ಧನ್ಯವಾದಗಳು ಸಂದಿವೆ. ಆದ ಕಾರಣ ನಾನು ಯಾರಿಗೂ ಕೂಡ ಕೃತಜ್ಞತೆ, ಧನ್ಯವಾದ ಮುಂತಾದನ್ನು ಹೇಳೋದಿಲ್ಲ. ಒಟ್ಟ ಹಂತದಲ್ಲಿ ಕಾರ್ಯಕ್ರಮ ಇಲ್ಲಿ ಇರುವವರು ಎಷ್ಟು ಮಂದಿಯೋ ಅವರ ಎರಡು ಪಾಲು ಕಿವಿಗಳು ಎಲ್ಲವನ್ನು ಕೇಳಿ ಆಸ್ವಾದಿಸಿ, ಹಾಗೆ ಪುಸ್ತಕಗಳನ್ನು ಓದುವ ಮೂಲಕ ಇಂಥ ಒಂದು ಯೋಜನೆ ಈ ತನಕ ನಡೆದಿಲ್ಲ. ಆ ಪುಸ್ತಕಗಳನ್ನು ಓದುವ ಮೂಲಕ ನಾವು ನಮ್ಮ ಬಗ್ಗೆ ಹೆಚ್ಚು ತಿಳಿಯೋಣ. ಮತ್ತು ನನ್ನಂಥವರಿಗೂ ಪಾಠ ಆಗಿದೆ. ನಾನು ಎಷ್ಟೋ ವರ್ಷಗಳನ್ನು ಸುಮ್ಮನೆ ಹಾಳು ಮಾಡಿದ್ದೇನೆ. ಈ ಸಾಧಕರನ್ನು ನೋಡುವಾಗ ಇನ್ನು ನನಗೆ ಆ ಒಂದೇ ಕೆಲಸ ಸಾಕು ಅಂತ ಹೇಳಿ ಅನ್ನಿಸ್ತದೆ. ಇನ್ನೂ ಬರುವಂತಹ ಸಾಧಕರ ಬಗ್ಗೆ ಇರುವಂತಹ ವಿವರಗಳನ್ನು ನಾನು ಓದುತ್ತಾ ಇರ್ತೇನೆ. ನನಗೆ ಜೀವನದಲ್ಲಿ ಅಷ್ಟು ಸಾಕು ಎನ್ನುವಂಥ ಒಂದು ಭಾವನೆ ಬಂದಿದೆ. ಅಂದರೆ ಮನಸ್ಸು ತುಂಬಿಕೊಂಡಿದೆ. ಎಷ್ಟೋ ಮಂದಿಯನ್ನು ನಾವು ಅರ್ಥ ಮಾಡಿಕೊಂಡಿಲ್ಲ. ಆ ಅರ್ಥ.
ಸಭೆಯಲ್ಲಿ ಆಸೀನರಾಗಿರುವ ಎಲ್ಲ ಸಹೃದಯರು, ನಿಜವಾಗಿ ಇದೊಂದು ಬಹಳ ಬಹಳ ಸಾರ್ಥಕ್ಯವನ್ನು ಉಂಟು ಮಾಡಿದಂತಹ ಒಂದು ಕಾರ್ಯಕ್ರಮ ನನ್ನ ಪಾಲಿಗೆ ಒಂದು ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಇಷ್ಟು ಮಂದಿ ಸಾಧಕರನ್ನು ಮುಂದಿರಿಸಿಕೊಂಡು ಮಾತಾಡುವ, ನೋಡುವ ಈ ಒಂದು ಸಮಾವೇಶದಲ್ಲಿ ಭಾಗವಹಿಸುವ ಒಂದು ಅವಕಾಶ ನನಗೆ ಬಂದದ್ದು. ಇದು ನನ್ನ ಜೀವನದ ಒಂದು ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಅನೇಕ ಮಂದಿ ನನ್ನ ಮೇಲಿನ ವೈಯಕ್ತಿಕವಾದ ಪ್ರೀತಿಯೇ ಕಾರಣವಾಗಿ ಇಲ್ಲಿ ಬಂದಿದ್ದಾರೆ. ಇದನ್ನು ನಿರ್ವ್ಯಾಜ ಪ್ರೀತಿ ಅಂತ ಕೆಲವರು ಹೇಳ್ತಾರೆ, ನಿಷ್ಕಾರಣ ಪ್ರೀತಿ ಅಂತ ಇಲ್ಲಿ ಹೇಳ್ತಾರೆ. ಏನು ಕಾರಣ ಅಂದರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಕೇವಲ ವೈಯಕ್ತಿಕವಾದಂತಹ ಒಂದು ಪ್ರೀತಿಗಾಗಿ ಪಾತ್ರ ವಹಿಸುವುದಕ್ಕೆ ಬಂದಿದ್ದಾರೆ ಅಂತಾದರೆ ನಮ್ಮ ಪ್ರೊಫೆಸರ್ ಶ್ರೀಶದೇವ ಪೂಜಿತ ನನಗಿಂತ ಸ್ವಲ್ಪ ಕಿರಿಯರವರು, ಆದರೂ ಯಕ್ಷಗಾನದ ಭೀಷ್ಮ ಅಲ್ಲದೇ ಇದ್ದರು. ಯಕ್ಷಗಾನದ ಭೀಷ್ಮ ಎಂಬ ಬಿರುದು ಶ್ರೇಣಿಯವರಿಗೆ ಹೋಗಿ ಕೊಟ್ಟ ಆಗಿದೆ. ಈಗ ಸಾಹಿತ್ಯದ ಭೀಷ್ಮ ಅಂತ ಅವರನ್ನು ಕರೆದದ್ದು ಒಳ್ಳೆಯ ಒಂದು ಸಂಬೋಧನೆ ಅಂತ ನನಗೆ. ಅವರೇನೋ ಅದನ್ನು ವ್ಯಂಗ್ಯವಾಗಿ ಹೇಳಿದರು, ಕೌರವರ ಪಕ್ಷದಲ್ಲಿ ಇದ್ದರು ಅವರು. ಇವತ್ತು ಬರಬೇಕು, ಒಂದು ಹತ್ತು ಸಲ ಹೇಳಬೇಕು, ನಾಳೆ ಬಂದು ಬಿಡಿ, ಅದು ಪ್ರಯೋಜನ ಇಲ್ಲ. ತಮ್ಮದಾದಂತಹ ಸ್ವಯಂ ಸ್ಫೂರ್ತಿಯಿಂದ ಈ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡ ನಮ್ಮ ಜಯಪ್ರಕಾಶ ಇದ್ದಾರಲ್ಲ, ಜಯವೂ ಪ್ರಕಾಶ ಎರಡು ಉಂಟು, ಎರಡು ಉಂಟು ಅವರ ವ್ಯಕ್ತಿತ್ವ.
ನಾವು ಬಹಳ ಬಹಳ ಸರಳವಾಗಿ ನಡೆಸಬೇಕು ಅಂತ ಆಲೋಚಿಸಿದ್ದೆವು. ಹಾಗೆ ಮಾತಾಡ್ತಾ ಮಾತಾಡ್ತಾ ನಾನು ಮಿತ್ರರಾದಂಥ ಡಾಕ್ಟರ್ ದೊಡ್ಡತೋಡಿಯವರ ಹತ್ರ ಹೇಳಿದೆ.